Point of View ನ ಎರಡನೇ ವಿಚಾರಕ್ಕೆ ಹೋಗೋದಾದ್ರೆ, ದೇಶದಾದ್ಯಂತ ಈಗ ಬಹಳ ಹೆಚ್ಚು ಚರ್ಚೆಯಲ್ಲಿ ಸುದ್ದಿಯಲ್ಲಿರೋದು ಎಸ್‌ಐಆರ್, ಮತದಾರರ ವಿಶೇಷ ತೀವ್ರ ಪರಿಷ್ಕರಣೆ ವಿಚಾರ. ಮೊದಲಿಗೆ ಬಿಹಾರದಲ್ಲಿ ಆರಂಭ ಆಯಿತು. ಸುಮಾರು 65 ಲಕ್ಷ ಮತದಾರರನ್ನ ಪಟ್ಟಿಯಿಂದ ಹೊರಗಿಡ್ಲಾಯ್ತು. ಚುನಾವಣೆ ನಡೀತು, ಬಿಜೆಪಿ ಅಧಿಕಾರಕ್ಕೆ ಬಂತು, ಅಂದ್ರೆ ಬಿಜೆಪಿ ಜೆಡಿಯು ಅಧಿಕಾರಕ್ಕೆ ಬಂತು. ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ, ಪಶ್ಚಿಮ ಬಂಗಾಳವೂ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಎಸ್‌ಐಆರ್ ನಡೀತಾ ಇದೆ, ಕೇರಳದಲ್ಲೂ ನಡೀತಾ ಇದೆ. ಈಗ ಅದು ಕರ್ನಾಟಕದ ಸರದಿ. ಕರ್ನಾಟಕದಲ್ಲಿ ಫೆಬ್ರವರಿ ವೇಳೆಗೆ ಎಸ್‌ಐಆರ್ ಆರಂಭ ಆಗಬಹುದು ಅಂತ ಈಗಾಗಲೇ ಪೂರ್ವಭಾವಿಯಾಗಿ ಒಂದು ಸಮೀಕ್ಷೆ ಕೂಡ ನಡೀತಾ ಇದೆ. ಅದೇ ಕಾರಣಕ್ಕೆ ಬಳ್ಳಾರಿಯಲ್ಲಿ ಒಂದು ಗಲಾಟೆ ಆಗಿತ್ತು, ನಿಮ್ಗೆಲ್ರಿಗೂ ಗೊತ್ತಿದೆ. ಈಗ ಅಧಿಕೃತವಾಗಿ ಎಸ್‌ಐಆರ್ ಆರಂಭ ಆಗತ್ತೆ ಫೆಬ್ರವರಿಯಲ್ಲಿ ಅನ್ನೋ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಅಂದ್ರೆ ನಾವೆಲ್ಲಾ ಕಡೆಯಲ್ಲಿ ನೋಡಿದೆ, ಅಸ್ಸಾಂ ಇರ್ಬೋದು ಅಥವಾ ಪಶ್ಚಿಮ ಬಂಗಾಳ ಇರ್ಬೋದು, ಯಾವುದೇ ರಾಜ್ಯ ಇರ್ಬೋದು, ಒಂದು ಸಮುದಾಯ ಮತ್ತು ಬಾಂಗ್ಲಾದೇಶಿಗಳು ಅನ್ನೋ ಹೆಚ್ಚು ಚರ್ಚೆ ಬರುತ್ತೆ. ಕರ್ನಾಟಕದಲ್ಲಿ ಈ ಚರ್ಚೆ ಇರ್ಲಿಲ್ಲ. ಆದ್ರೆ ಈಗ ಎಸ್‌ಐಆರ್ ಆರಂಭ ಆಗುವ ಕೆಲವೇ ದಿನಗಳ ಮೊದಲು ಬಾಂಗ್ಲಾದೇಶಿ ಅನ್ನೋ ಒಂದು ಬಹಳ ದೊಡ್ಡ ಚರ್ಚೆ ನಡೀತಾ ಇದೆ. ಅಕ್ರಮ ವಲಸಿಗರಿರೋದು ನಿಜ, ಹಲವು ಸಂದರ್ಭಗಳಲ್ಲಿ ಸಾಬೀತಾಗಿದೆ. ಸರ್ಕಾರವೇ ಮಾಹಿತಿ ಕೊಟ್ಟಂತೆ ಅಕ್ರಮ ವಲಸಿಗರನ್ನ ಕೆಲವು ಸಂದರ್ಭದಲ್ಲಿ ಗಡೀಪಾರು ಮಾಡಲಾಗಿದೆ, ಕೆಲವು ಸಂದರ್ಭದಲ್ಲಿ ಬಂಧಿಸಲಾಗಿದೆ. ವಿಧಾನಸಭೆಯಲ್ಲೇ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದರ ಬಗ್ಗೆ ಮಾತನಾಡಿದ್ದಾರೆ. ಸುಮಾರು 120 ಮಂದಿ ಎನ್ನುವಂತ ಅಂಕಿಅಂಶ ಸರಿಯಾಗಿ ನೆನಪಿಲ್ಲ. ಈ ಮಾಹಿತಿಯನ್ನು ಅವರು ಗೃಹ ಮಂತ್ರಿಗಳು ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಇದ್ದಾರೆ ಅಂದ್ರೆ ಬೇರೆ ಬೇರೆ ಕಡೆಯಿಂದ ಬಂದು ಬೆಂಗಳೂರಿನಲ್ಲೇ ಹೆಚ್ಚು ಜನ ನೆಲೆಸಿದ್ದಾರೆ. ಅವರನ್ನ ಪತ್ತೆ ಹಚ್ಚುವ ಕೆಲಸವನ್ನ ಕೇಂದ್ರ ಮತ್ತು ರಾಜ್ಯದ ಗೃಹ ಇಲಾಖೆ ಮಾಡ್ತಾ ಇದೆ, ಪೊಲೀಸರು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಚರ್ಚೆ ಜೋರಾಗ್ತಿದೆ. ಇದಕ್ಕೊಂದು ಅಂದ್ರೆ ಬೇರೆ ಬೇರೆ ಹಿಂದುತ್ವ ಸಂಘಟನೆಗಳ ಸೋಕಾಲ್ಡ್ ನಾಯಕರುಗಳು ಹೋಗಿ ಅವ್ರ ಮನೆಗೆ ದಾಳಿ ಮಾಡೋದು, ಹೆಚ್ಚು ಜನ ಇದ್ದಾರೆ ಅನ್ನೋದು, ಇದೇ ವಿಚಾರವನ್ನ ಮುಂದಿಟ್ಕೊಂಡು ಎಸ್‌ಐಆರ್ ಆಗ್ಲಿ ಎಲ್ಲರನ್ನ ಹೊರದಬ್ಬಬೇಕು ಅನ್ನೋದು, ಈ ಚರ್ಚೆಗಳು ಅಂದ್ರೆ ಯಾವುದಕ್ಕೂ ಒಂದು ಕಾರಣವಿಲ್ಲದೆ ಚರ್ಚೆಗಳು ಆರಂಭ ಆಗೋದಿಲ್ಲ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಎಸ್‌ಐಆರ್ ನಡೆಯೋ ಹೊತ್ತಿಗೇನೆ ಹೆಚ್ಚು ಚರ್ಚೆಗೆ ಮುನ್ನೆಲೆಗೆ ಬರ್ತಿರುವಂತ ಈ ವಿಚಾರ ಏನನ್ನ ಹೇಳುತ್ತೆ ಅನ್ನೋದು ಬಹಳ ಮುಖ್ಯ ಪ್ರಶ್ನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಎಸ್‌ಐಆರ್ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಯಾವ ಅರ್ಹ ಮತದಾರರನ್ನು ಪಟ್ಟಿಯಿಂದ ಹೊರಗಿಡುವ ಕೆಲಸ ಆಗ್ಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೆ ಪಕ್ಷ ಮತ್ತು ಅಲ್ಲಿನ ಮುಖಂಡರು ಕೆಲಸ ಮಾಡ್ಬೇಕಾಗತ್ತೆ. ಯಾರು ಅರ್ಹರು ಅನರ್ಹರು, ಯಾರನ್ನ ಪಟ್ಟಿಯಿಂದ ತೆಗೆದಿದ್ದಾರೆ, ಅಲ್ಲಿನ ಸ್ಥಳೀಯ ನಾಯಕರು ಕೂಡ ಇದರಲ್ಲಿ ಭಾಗಿಯಾಗ್ಬೇಕಾಗತ್ತೆ. ಈ ಬಗ್ಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ನಮ್ ಜೊತೆಗೆ ಬರಹಗಾರರು ಮತ್ತು ಹೋರಾಟಗಾರರು ಆಗಿರುವ ಕೆಪಿ ಸುರೇಶ್ ಅವರಿದ್ದಾರೆ. ನಮಸ್ತೆ, ಕೇಳಿಸ್ತಿದ್ಯಾ?
ನಮಸ್ಕಾರ. ನಮಸ್ಕಾರ.
ಕರ್ನಾಟಕದಲ್ಲಿ ಎಸ್‌ಐಆರ್ ಬಗ್ಗೆ ಚರ್ಚೆ ಆಗ್ತಾ ಇದೆ, ಮುಖ್ಯಮಂತ್ರಿಗಳ ಹೇಳಿಕೆ ಬಂದಿದೆ. ನಾನು ಆಗ್ಲೇ ಹೇಳ್ದಂಗೆ ಒಂದು ಚರ್ಚೆ ಏನು ಅಂತಂದ್ರೆ ಬಾಂಗ್ಲಾದೇಶಿಗಳು ಅತ್ಯಂತ ಹೆಚ್ಚಾಗಿದ್ದಾರೆ ಅಂತ. ಅದು ಕೋಗಿಲು ಬಳಿಯಿಂದ ಆರಂಭ ಆಯ್ತು ಅಂತ ನಾವು ಅಂದುಕೊಳ್ತೀವಿ. ಆದ್ರೆ ಅದಕ್ಕಿಂತಲೂ ಮುಂಚೆ ಎಸ್‌ಐಆರ್ ನಡೆಯೋ ಹೊತ್ತಿಗೆ ಎಲ್ಲಾ ರಾಜ್ಯಗಳಲ್ಲಿ ಈ ತರದೊಂದು ಚರ್ಚೆ ಇದೆ, ಬಾಂಗ್ಲಾದೇಶಿಗಳು ಅಕ್ರಮ ವಲಸಿಗರ ಬಗ್ಗೆ ಚರ್ಚೆ ಇದೆ. ಇದೇನು ಎಸ್‌ಐಆರ್ ನಡೆಯುತ್ತೆ ಅನ್ನೋ ಕಾರಣಕ್ಕಾಗಿ ಈ ತರದೊಂದು ಚರ್ಚೆ ಬರುತ್ತಾ? ಮತ್ತು ಇಲ್ಲಿ ಏನ್ ಮಾಡಬಹುದು ಅರ್ಹ ಮತದಾರರು ಹೊರಗಿಡಬಾರ್ದು ಅಂದ್ರೆ? ಯಾಕೆಂದ್ರೆ ಅನೇಕ ಆರೋಪಗಳಿದೆ. ಮಮತಾ ಬ್ಯಾನರ್ಜಿ ಅವರು ಮಾತಾಡೋ ರೀತಿಯಲ್ಲಿ ಅಪ್ಲಿಕೇಶನ್ ಅನ್ನ ಬಿಜೆಪಿ IT cell develop ಮಾಡಿದೆ ಅಂತ ಹೇಳಿದ್ದಾರೆ, ಅವರು ಕೋರ್ಟ್ಗೆ ಅದನ್ನ ಅಪ್ರೋಚ್ ಮಾಡಿದ್ದಾರೆ. ಹೀಗಿರುವಾಗ ಏನ್ ಮಾಡಬಹುದು, ಏನ್ ಮಾಡಬಾರ್ದು, ಏನ್ ಆಗಬೇಕು, ಏನ್ ಆಗ್ಬಾರ್ದು, ಎಲ್ಲದ್ರ ಬಗ್ಗೆ ತಮ್ಮ Point of View ಏನು?
ನಾನೊಬ್ಬ ಸಾಮಾನ್ಯ ಮತದಾರನಾಗಿ ಮಾತಾಡ್ತಿದ್ದೇನೆ. ಯಾಕೆಂದ್ರೆ SIR ನ ಅಪಾಯಗಳ ಬಗ್ಗೆ ಕರ್ನಾಟಕದಲ್ಲಿ ಶಿವಸುಂದರೊಬ್ರು ಬಹಳ ಪಾಂಡಿತ್ಯಪೂರ್ಣವಾಗಿ ಮಾತಾಡ್ತಿದ್ದಾರೆ. ಉಳಿದವರಿಗೆ ಯಾವ ಮಾಹಿತಿನೂ ಇಲ್ಲ, ನನ್ನನ್ನು ಸೇರಿಸಿ. ನಮಗಿರೋದು ಆತಂಕ ಮಾತ್ರ. ಈ ದೇಶದ ಒಬ್ಬ ಸಭ್ಯ ಪ್ರಾಜ್ಞ ನಾಗರಿಕನಾಗಿ ನಾನು ಉಳ್ಕೊಳ್ಳೋದು ಹೇಗೆ? ಅದಕ್ಕೆ ಯಾರನ್ನು ಒಪ್ಪಿಸ್ಬೇಕು ಅಂತಂದ್ರೆ, ಇಷ್ಟು ದಿನ ನಾವು ಒಂದು ನಾರ್ಮಲ್ ಆಗಿ ಅಸ್ಯೂಮ್ಡ್ ಅಂತೀವಿ, ನಾವು ನಂಬ್ಕೊಂಡಿರ್ತೀವಿ ಇಷ್ಟಿದ್ರೆ ಸಾಕು. ಆದರೆ ಒಂದು ಸಿನಿಸ್ಟರ್ ಅಂತ ಒಂದು ಇಂಗ್ಲಿಷಲ್ಲಿ ಪದ ಇದೆ, ಅಂದ್ರೆ ಅತ್ಯಂತ ದುಷ್ಟ ಚಿಂತನೆಯ ಒಂದು ಮನೋಧರ್ಮದಲ್ಲಿ ನೀವು ಕೆಲಸ ಮಾಡುವವನೊಬ್ಬ ಇದ್ರೆ ನಿಮ್ಮ ಆತಂಕಗಳು ಇನ್ನೂ ಜಾಸ್ತಿ ಆಗುತ್ತೆ. SIR ಸಾಂವಿಧಾನಿಕವಾಗಿ 10 ವರ್ಷಕ್ಕೊಂದ್ಸತಿ ಮಾಡಬೇಕು, ಸರಿ. ಅದಕ್ಕೆ ಏನೇನ್ ಬೇಕು ಈ ಹಿಂದೆ ಅದು ಆಗಿದ್ದು ನನಗೂ ನೆನಪಿಲ್ಲ, ಯಾಕೆಂದ್ರೆ ಅಷ್ಟು ಸರಳವಾಗಿ ಮತ್ತು ಯಾವುದೇ ಹ್ಯಾಸಲ್ಸ್ ಫ್ರೀ ಆಗಿ ಅದು ನಡ್ಕೊಂಡು ಬಂದಿತ್ತು. ನಾವು ಕೆಲವನ್ನು ಕೊಟ್ಟರೆ ಸಾಕಾಗಿತ್ತು, ಈ ಆಧಾರ್ ಇರಲಿಲ್ಲ ಒಂದು ಕಾಲದಲ್ಲಿ. ನಮ್ಮ SLC marks card, ration card, ಅಥವಾ ಅದ್ರ ಮೊದಲಿನ ಮತದಾರರ ಚೀಟಿ ಇದ್ರೆ ಅದೇ ಸರ್, ಇನ್ನು ಬೇರೆ ಏನು ಚೇಂಜಸ್ ಇಲ್ಲ ಅಂತ ಹೇಳೋದು. ಒಂದು ವೇಳೆ ವರ್ಗವಾಗಿ ಹೋದ್ರೆ ಆ ಊರಿಂದ ಒಂದು ಅಲ್ಲಿನ ಮತದಾರ ಚೀಟಿ ಕ್ಯಾನ್ಸಲ್ ಆದ ಒಂದು ಚೀಟಿ ತರಬೇಕಾಗಿತ್ತು, ಅದನ್ನು ತಂದು ಕೊಟ್ರೆ ಸಾಕಾಗೋದು, ಮತ್ತೆ ಅದನ್ನೇ ಮುಂದುವರಿಸಿ ಇಲ್ಲಿ ಕೊಡೋರು. So everything was damn simple. ಇದನ್ನ ಈಗ ಇಷ್ಟು ಒಂದು ಕಾಂಪ್ಲಿಕೇಟ್ ಮಾಡೋದಕ್ಕೆ ಕಾರಣ ಏನು ಅನ್ನೋದಕ್ಕೆ ಕೇವಲ ನಾವು SIR exercise ಅನ್ನು ನೋಡಿದ್ರೆ ಸಾಕಾಗಲ್ಲ. ಇಂದಿರಾ ಗಾಂಧಿ ಕಾಲದಲ್ಲಿ TN Seshan ಬಂದಾಗ ಇದ್ದಕ್ಕಿದ್ದಂಗೆ ಒಂದು ಚುನಾವಣಾ ಆಯೋಗ ಇದೆ ಅನ್ನೋದು ಗೊತ್ತಾಯ್ತು. ಅದಕ್ಕೊಂದು ಸ್ವಾಯತ್ತತೆ ಇತ್ತು. ಅದು ಸರ್ಕಾರದ ಏನನ್ನೂ ಲೆಕ್ಕಿಸದೆ ನಿಜಕ್ಕೂ ಸ್ವತಂತ್ರವಾಗಿ ಕನ್ಸೆನ್ಷಿಯಸ್ ಅಂತ, ಅಂದ್ರೆ ತನ್ನ ಸಂವಿಧಾನಕ್ಕೆ ಬದ್ಧವಾದಂತ ತನ್ನ ಅಂತಃಸಾಕ್ಷಿಗೆ ಅನುಗುಣವಾಗಿ ಮೊನ್ನೆ ಮೊನ್ನೆವರೆಗೂ ಕೆಲಸ ಮಾಡ್ಕೊಂಡ್ ಬಂತು. ಆದ್ರೆ ಮೋದಿ ಸರ್ಕಾರ ಮಾಡ್ತಾ ಇರೋದನ್ನು ನೀವು ಗಮನಿಸಿದರೆ ಅದು ವ್ಯವಸ್ಥಿತವಾಗಿ ಸಾಂವಿಧಾನಿಕ ಸಂಸ್ಥೆಗಳನ್ನ ನಾಶ ಮಾಡ್ತಿದೆ. ಯಾವ ರೀತಿಯಲ್ಲಿ ಅಂತಂದ್ರೆ ಅದನ್ನ ತನ್ನ ನಿಯಂತ್ರಣಕ್ಕೆ ತಗೊಳುತ್ತೆ. ನಿಯಂತ್ರಣಕ್ಕೆ ತಗೊಳ್ಳೋದು ಕೂಡ ಯಾರೋ ಈಗ ಟ್ರಂಪ್ ಮಾತಾಡ್ದಂಗೆ ಒಂದು ಬುಲ್ಲಿಯಿಂಗ್ ಮಾಡೋದು, ಇನ್ಯಾವುದೋ ರೌಡಿಸಮ್ ಮೂಲಕ ಅಲ್ಲ, ಅದಕ್ಕೆ ಬೇಕಾದಂತ ಕಾನೂನು ಉಪಕ್ರಮಗಳನ್ನ ಮಾಡಿ ಅದನ್ನ ತನ್ನ ಬಹುಮತದ ಮೂಲಕ ಪಾರ್ಲಿಮೆಂಟ್ನಲ್ಲಿ ಮಂಜೂರು ಮಾಡಿಸ್ಕೊಂಡು ತರ್ತಿದೆ. ಉದಾಹರಣೆಗೆ ಚುನಾವಣಾ ಆಯುಕ್ತರನ್ನು ಆಯ್ಕೆ ಮಾಡೋದಕ್ಕೆ ಈ ಮೊದಲು ಪ್ರಧಾನಮಂತ್ರಿ, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಮತ್ತು ವಿರೋಧ ಪಕ್ಷದ ನಾಯಕ, ಈ ಮೂರು ಜನ ಇರಬೇಕಾಗಿತ್ತು. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ನಮ್ಮ ಅಂತಃಸಾಕ್ಷಿಯ ಸಂವಿಧಾನದ ರಕ್ಷಕರಾಗಿ ಅಲ್ಲಿರ್ತಾರೆ ಅಂತ. ಆದ್ರೆ ಒಂದು ತಿದ್ದುಪಡಿಯ ಮೂಲಕ ಎಷ್ಟು ಅಸಂಬದ್ಧವಾಗಿದೆ ಅಂದ್ರೆ, ಆ ಸದಸ್ಯತ್ವದಿಂದ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ಕಿತ್ತಾಕಿ ಪ್ರಧಾನಿ ಮತ್ತು ಪ್ರಧಾನಿ ಸೂಚಿಸುವ ಒಬ್ಬ ಕ್ಯಾಬಿನೆಟ್ ಸಚಿವ, ಈ ಕ್ಯಾಬಿನೆಟ್ ಸಚಿವ ಪ್ರಧಾನಮಂತ್ರಿಯ ಗುಲಾಮನಾಗಿರ್ತಾನೆ ಹೊರತು ಅವನು ಸ್ವತಂತ್ರವಾಗಿ ಮಾತಾಡಕ್ಕಾಗಲ್ಲ. ಮತ್ತು ವಿರೋಧ ಪಕ್ಷದ ನಾಯಕ ಮೂರನೇ ಎರಡು ಬಹುಮತ ಅವರಿಗೆ ಅಯಾಚಿತವಾಗಿ ಇರುವ ವಿರೋಧ ಪಕ್ಷದ ನಾಯಕನ ಏನು ಮಾಡೋಕ್ಕಾಗಲ್ಲ. ಇದು ನಮ್ಮ ಸುಪ್ರೀಂ ಕೋರ್ಟಿಗೆ ಕಾಣಿಸಲ್ವಾ?
ಸುರೇಶ್ ಅವರೇ, ಆದ್ರೆ
ಇಷ್ಟು ಇದ್ರ ಮೂಲಕ ಅದ್ರ ಜೊತೆಗೆ ಇನ್ನೊಂದು ತಿದ್ದುಪಡಿಯನ್ನು ತಂದಿದೆ. ಏನು ಅಂತಂದ್ರೆ, ಚುನಾವಣಾ ಆಯೋಗದ ಆಯುಕ್ತರ ಮೇಲೆ ನೀವು ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಳ್ಳುವಂಗಿಲ್ಲ. They are completely above ಅವರ ಅಧಿಕಾರ ಅವಧಿ ಇರುವವರೆಗೆ. ಈ ಎರಡು ತಂತ್ರಗಳ ಮೂಲಕ ಮುಂದಿನ ಹೆಜ್ಜೆ ಯಾವುದು ಅಂದ್ರೆ ಈ SIR ಮೊದಲಿನ ತಯಾರಿ ಸಂಸ್ಥೆಗಳನ್ನು ವಶಪಡಿಸಿಕೊಳ್ಳುವ, ಡೊಮೆಸ್ಟಿಕೇಟ್ ಮಾಡುವಂತ ಮೂಲ ಪ್ಲಾನ್ ಏನಿದೆ ಅದನ್ನು ಪೂರೈಸಿದ ಮೇಲೆ ಇದನ್ನು ಮಾಡ್ತಿದ್ದಾರೆ.
ಸರಿ ಸರಿ ಸುರೇಶ್ ಅವರೇ, ಆದ್ರೆ ಎಲ್ಲಾ ಕಾಲಘಟ್ಟದಲ್ಲೂ ಅಂದ್ರೆ ಆ ಸಂದರ್ಭಕ್ಕೆ ಆಳುವ ಸರ್ಕಾರಗಳು, ಅದು ಕಾಂಗ್ರೆಸ್ ಇರ್ಲಿ ಅಥವಾ ಸಂಯುಕ್ತ ಇರ್ಲಿ, ಯಾವುದೇ ಇರ್ಲಿ, ಅವರಿಗೆ ಏನ್ ಬೇಕು ರಾಜಕೀಯಕ್ಕೆ, ಅವ್ರ ಅಧಿಕಾರ ನಡೆಸೋದಕ್ಕೆ ಅದನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಹಂಗ್ ನೋಡಕ್ ಹೋದ್ರೆ ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ನೀವು ಶೇಷನ್ ಅವರನ್ನ ಪ್ರಸ್ತಾಪ ಮಾಡಿದ್ರಿ, ಒಬ್ಬರೇ ಆಯುಕ್ತರ, ಮುಖ್ಯ ಆಯುಕ್ತರ ಇದ್ದನ್ನ ಮೂರ್ ಆಯುಕ್ತರನ್ನಾಗಿ ತಂದ್ರು, ಅದನ್ನ ಶೇಷನ್ ಅವರು ಪ್ರಶ್ನೆ ಮಾಡಿದ್ರು, ಅದು ಊರ್ಜಿತ ಆಗ್ಲಿಲ್ಲ. ಈ ತರದೆಲ್ಲವನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಅವಾಗ CBI ಅಥವಾ ED ಮತ್ತು IT ದುರ್ಬಳಕೆ ಆಗ್ಲಿಲ್ಲ ಅಂದ್ರೆ ಆಗಿತ್ತು, ಬಟ್ ಪ್ರಮಾಣ ಅಂತೂ ಕಡಿಮೆ ಇತ್ತು, ಅದನ್ನ ಒಪ್ಕೊಳ್ಬೇಕಾಗತ್ತೆ. ಈಗ ಅದು ಹೆಚ್ಚು ಮಾಡ್ಬೇಕು ಅಂತ ಅನಿಸ್ತಿದೆ ಇವರಿಗೆ, ಅಥವಾ ಅಧಿಕಾರದಲ್ಲಿ ಇರ್ಬೇಕು ಅಂತ ಇವ್ರು ಬೇರೆ ರೀತಿ ಅದನ್ನ ಎಕ್ಸರ್ಸೈಸ್ ಮಾಡ್ತಿದ್ದಾರೆ. ಇದನ್ನ ಹೇಗೆ ನೋಡ್ಬೇಕು ನಾವು?
ಒಂದು ಟಿಪ್ಪಿಂಗ್ ಪಾಯಿಂಟ್ ಅಂತಿದೆ. ಉದಾಹರಣೆಗೆ ನೀವು ನಿಮಗೆ ಆಹಾರದಲ್ಲಿ ಯಾವುದೋ ಒಂದು ಅಂಶ ಬೇಕು, ಆದ್ರೆ ಒಂದು ಮಿತಿ ಮೀರಿ ಅದು ವಿಷ ಆಗುತ್ತೆ. ಅಥವಾ ಯಾವುದೋ ಒಂದು ಸಣ್ಣ ಟಾಕ್ಸಿಕ್ ಇರುವಂತ ತಿಂಡಿಯನ್ನು ನೀವು ತಿನ್ಬೋದು, ಅದು ಮಿತಿ ಮೀರಿದ್ರೆ ಮಾತ್ರ ಟಾಕ್ಸಿಕ್ ಆಗುತ್ತೆ. ಈ ಹಿಂದಿನ ಸರ್ಕಾರಗಳನ್ನು ಕೂಡ ಇದನ್ನು ಬಳಸಿತ್ತು ಅನ್ನೋದು ತುಂಬಾ ಹಾರಿಕೆಯ ಹೇಳಿಕೆ. ಅದು ತುಂಬಾ ರಾಜಕೀಯ ವಿಶ್ಲೇಷಕರು ಕೂಡ ಮಾಡ್ತಿದ್ದಾರೆ. ಅವರಿಗೆ ಅದು ಬಳಕೆಯಲ್ಲಿ ಬಂದಿರೋದು, ಅದು ಆ ಕಾಲದಿಂದಲೂ ಇತ್ತು ಅಂತ. ಆ ಒಂದು ಸುಳ್ಳನ್ನ, ಒಂದು ಫಾಲ್ಸ್ ನೆರೇಟಿವ್ ಅನ್ನ ಮೋದಿ ಬಹಳ ಸ್ಪಷ್ಟವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಎಲ್ಲಿ ಮಾಡಿದ್ದಾರೆ? ಮೂರು ಜನರನ್ನ ಮಾಡಿದಾಗ್ಲೇ, ಅಂದ್ರೆ ಏಕ ಒಬ್ಬನ, ಈಗ ಟ್ರಂಪ್ ಮಾತಾಡ್ದಂಗೆ ಮಾಡ್ದಂಗೆ ಯಾರೋ ಒಬ್ಬ ಅವರ ಇಚ್ಛಾನುಸಾರ ಸ್ವೇಚ್ಛೆಯ ಮೂಲಕ ಒಂದು ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗೋಂಗಾಗಬಾರ್ದು, ಅಲ್ಲಿ ಒಂದು ಡೆಲಿಬರೇಷನ್ ನಡಿಬೇಕು ಅನ್ನೋ ಕಾರಣಕ್ಕೆ ಮೂರು ಜನರ ಆಯ್ಕೆ ಮಾಡಿ, ಆ ಮೂರು ಜನರ ಆಯ್ಕೆ ಮಾಡಿದ್ದು ಸಮಿತಿಯ ಹೊರತು ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿ ಇದ್ದಿದ್ದಲ್ಲ. ಆ ಕಾರಣಕ್ಕಾಗಿ TN Seshan ಪ್ರಶ್ನಿಸಿದ್ದು ಅವರ ಬಾಸಿಸಮ್ ಹೋಯ್ತು ಅಂತ. ಅವ್ರಿಗೆ ಅದರ ಪೂರ್ಣ ನಿಯಂತ್ರಣ ಬೇಕಿತ್ತು ಅನ್ನೋ ಒಂದು ಈಗೋ ಇತ್ತು ಹೊರತು ತಾನು ಮಾಡೋ ಕೆಲಸದಲ್ಲಿ ಅವರೇನು ಭ್ರಷ್ಟರಾಗಿರ್ಲಿಲ್ಲ. ಆದ್ರೆ ಭವಿಷ್ಯದಲ್ಲಿ ಒಬ್ಬನೇ ವ್ಯಕ್ತಿ ಇದ್ರೆ ಇದು ಕ್ರಮೇಣವಾಗಿ ಒಬ್ಬ ವ್ಯಕ್ತಿಯ ಸ್ವೇಚ್ಛೆಯ ಏನು ಇಂಪ್ಲಿಮೆಂಟೇಷನ್, ಅನುಷ್ಠಾನ ಕಾರಣ ಆಗ್ಬೋದು ಅನ್ನೋ ಒಂದು ಕಾರಣದಿಂದ 3 ಜನರನ್ನು ತಂದಿದ್ದು, ಅದ್ರಲ್ಲಿ ತಪ್ಪೇನಿಲ್ಲ. ಆಮೇಲೆ ಉಳಿದಂಗೆ ಯಾವ ತಪ್ಪುಗಳು ಆಗಿಲ್ಲ. ತಂತ್ರಜ್ಞಾನದ ಮಿತಿಯಿಂದಾಗಿ ಆ ಕಾಲದಲ್ಲಿ ಕೆಲವು ಆಗಿರ್ಬೋದೇ ಹೊರತು ಇಡಿ ಮತ್ತು ಈ ರೈಡ್ಗಳು ಎಲ್ಲಾಗಿದೆ? ಯಾರನ್ನು ದಯವಿಟ್ಟು ತೋರಿಸ್ತೀರಾ ಆ ಕಾಲದಲ್ಲಿ ಈ ತರದ್ದು? ಸಾಕ್ಷಾತ್ ಪುರಾವೆ ಇಲ್ಲದೆ ನಮಗೊಂದು ಗಾಸಿಪ್ ಅಲ್ಲಿ ಮಾತಾಡೋದು ರೂಢಿ ಆಗ್ಬಿಟ್ಟಿದೆ. ಸೊ ಮೋದಿ ಮಾಡಿದ್ದು ಕಂಪ್ಲೀಟ್ಲಿ ಟಿಪ್ಪಿಂಗ್ ಪಾಯಿಂಟ್ ಇತ್ತು. ಅಂದ್ರೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ನೋಡಿದ್ರು ಈ ಪ್ರಮಾಣದ ಈ ದೇಶದ ಇತಿಹಾಸದಲ್ಲಿ ಆಗಿರ್ಲಿಲ್ಲ ನಿಯಂತ್ರಣ. ಈ ನಿಯಂತ್ರಣ ಎಲ್ಲಿಗೆ ಹೋಗುತ್ತೆ ಅಂದ್ರೆ ಅದರ ಫಲಶ್ರುತಿನೇ SIR. ಅಂದ್ರೆ SIR ಮೂಲ ಉದ್ದೇಶ. ಆ ಉದ್ದೇಶವನ್ನು ಬುಲ್ಡೋಸ್ ಮಾಡೋದಕ್ಕೆ ಬೇಕಾಗಿ ಮೊದಲು ಸಂಸ್ಥೆಗಳನ್ನ ನಿಯಂತ್ರಣಾತೀತ, ಪ್ರಶ್ನಾತೀತ ಅಲ್ಲ, ನಿಯಂತ್ರಣಾತೀತವಾಗಿ, ಅಂದ್ರೆ ಸಾಮಾನ್ಯ ಜನರಿಂದ, ಕೋರ್ಟಿಂದ ಮತ್ತು ಬೇರೆ ಯಾವುದೇ ಪ್ರಶ್ನೆ ಮಾಡೋಕ್ ಸಾಧ್ಯ ಆಗದ ಒಂದು ಮಟ್ಟದಲ್ಲಿ ನಿಲ್ಲಿಸಿ ತನ್ನ ಬಳಿಕ ಅದರ ಮೂಲಕ ಅದನ್ನು ಮಾಡಿಸ್ತಾ ಇದೆ.
ಸರಿ, ಈಗ ಈಗ ಕರ್ನಾಟಕದ ಮಟ್ಟಿಗೆ SIR ಕುರಿತಂತೆ ಇರುವ ಆತಂಕ ಏನು?
ಸೊ SIR ಅನ್ನೇ
ತಾವು ಹೇಳಿದ್ರಿ ನಾನು ಆತಂಕದಿಂದ ಮತದಾರನಾಗಿ ಮಾತಾಡ್ತಿದ್ದೀನಿ ಅಂತ. ಏನ್ ಆತಂಕ ಇದೆ ಕರ್ನಾಟಕದಲ್ಲಿ SIR ನಡೆಯೋ ಹೊತ್ತಿಗೆ?
ಈಗ ಈಗ ಕರ್ನಾಟಕದ ಆತಂಕ ಬೇರೆ ರಾಜ್ಯಗಳಲ್ಲಿ ಆತಂಕಕ್ಕಿಂತ ಬೇರೆ ಇದೆಯೇ? ನಾನು ಹೇಳ್ತಾ ಇರೋದು ಬಿಹಾರದಲ್ಲೋ ಇನ್ಯಾರೋ ಬೇರೆ ರಾಜ್ಯಗಳಲ್ಲಿ ಏನೇನು ಕಾಣಿಸ್ತು ಆ ಎಲ್ಲ ಉದ್ದೇಶಪೂರ್ವಕವಾದಂತ ಏನು ಕ್ರಿಮಿನಲ್ ಮೆಥಡ್ಸ್ ಅನ್ನ ಕರ್ನಾಟಕದಲ್ಲೂ ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ಆ SIR ನಲ್ಲಿ ಏನೇನಾಯ್ತು ಅನ್ನೋದು ಬಿಹಾರದ ಮಾದರಿಗಳನ್ನು ಇಟ್ಟಾಗ, ವೋಟ್ ಚೋರಿಯ ಜೊತೆಗೆ ಇದನ್ನ ಸುಪ್ರೀಂ ಕೋರ್ಟ್ ನಲ್ಲಿ ಇಟ್ಟಾಗ ಅದಕ್ಕೆ ಎಲೆಕ್ಷನ್ ಕಮಿಷನ್ ನಲ್ಲಿ ಉತ್ತರ ಇರಲಿಲ್ಲ. ಹತ್ತಾರು ಪ್ರಕರಣಗಳು ಕೊನೆ ಯಾವ ಮಟ್ಟಕ್ಕೆ ಬಂಡತನವನ್ನು ತೋರಿಸಿತ್ತು ಅಂದ್ರೆ ಆಧಾರನೂ ಒಪ್ಪಲ್ಲ. ನೀವು ಯಾವ 12 ಕೊಟ್ಟರು 12 ಕೂಡ ಅದು ಮಾನ್ಯವಾದಂತ ದಾಖಲೆಗಳಲ್ಲ ಅಂತ ಹೇಳೋದಕ್ಕೆ ಅವರ ಹತ್ರ ನೆಪಗಳಿದೆ. ಈಗ ಇತ್ತೀಚೆಗೆ ಬಂತು SLC marks card ಕೂಡ ಮಾನ್ಯ ಅಲ್ಲ ಅಂತ. ಈಗ ನಾವೆಲ್ಲ ಓದಿದ ಕಾಲದಿಂದ SLC marks card ನಲ್ಲಿ ಡೇಟ್ ಆಫ್ ಬರ್ತ್ ಅನ್ನು ಮೆನ್ಷನ್ ಮಾಡ್ತಾ ಇದ್ರು. ಅದು ಸೂಕ್ತ ದಾಖಲೆಯಾಗಿತ್ತು, ಯಾಕಂದ್ರೆ ಅವರು 1ನೇ ಕ್ಲಾಸಿನಲ್ಲೇ ಮಾಡ್ಕೊಂಡ್ ಬಂದಿತ್ತು. ನಮ್ಮ ಸರ್ಕಾರ ಗಮನಿಸಬೇಕಾದ್ದು, ನಮ್ಮಲ್ಲಿ ಸುಮಾರು ಒಂದು 60 ದಾಟಿದವರ ಡೇಟ್ ಆಫ್ ಬರ್ತ್ ಜೂನ್ 1 ಅಂತ ಇರುತ್ತೆ. ಜೂನ್ 1. ಯಾಕಂದ್ರೆ ಮೇಷ್ಟ್ರು ಬರ್ದಿರೋದು ಅದು ಅಡ್ಮಿಷನ್ಗೆ, ಸ್ಕೂಲ್ ಅಡ್ಮಿಷನ್ಗೆ ಹೊರತು ಅವ್ರು ಹುಟ್ಟಿದ ದಿನ ಯಾವ್ದು ಅಂತ ಯಾರಿಗೂ ಗೊತ್ತಿರಲ್ಲ.
ಹೌದು,
ಏನ್ ಮಾಡುತ್ತೆ ಇವಾಗ?
ಸರಿ. ಈಗ ನನ್ ಮೊದ್ಲಿಗೆ ಸರಿ ಸರ್, ನನ್ ಮೊದ್ಲಿಗೆ ಒಂದ್ ಮಾತು ಹೇಳಿದೆ ಅಂದ್ರೆ, ಈ ಸಂದರ್ಭದಲ್ಲಿ ನಾವು ಹಿಂದೆಂದೂ ಇರದಂತ ಅಕ್ರಮ ಬಾಂಗ್ಲಾ ವಲಸಿಗರ ಚರ್ಚೆಯನ್ನು ನೋಡ್ತಾ ಇದೀವಿ, ದಾಳಿಗಳನ್ನ ನೋಡ್ತಾ ಇದೀವಿ, ಸುದ್ದಿಗಳನ್ನ ನೋಡ್ತಾ ಇದೀವಿ.
ಮಲ್ಟಿಪಲ್ ಎಂಟ್ರಿ ಜೂನ್ 1.
SIR ನಡೆಯೋ ಹೊತ್ತಿಗೆ ಇದು ಚರ್ಚೆ ನಡೀತಿರೋದು ಕಾಕತಾಳೀಯನ ಅಥವಾ ಇದ್ರ ಹಿಂದೆ ಒಂದು ಸಂಬಂಧ ಇದೆಯಾ ಹೇಗೆ?
ಇದು ಯಾವ ಕಾಕತಾಳೀಯನಲ್ಲ, ಕೋಳಿ ತಾಳಿಯನೂ ಅಲ್ಲ. ಇದು ಇಡೀ ನೆರೇಟಿವ್ ಮೋದಿ ಅವರು ಸೆಟ್ ಮಾಡಿದ್ದಾರೆ. ಅದನ್ನ ಅವರ 56 ಇಂಚು ಹೆಂಗೆ ಫೇಕೋ, ಈ ಬಾಂಗ್ಲಾದೇಶಿ ಅನ್ನೋ ಒಂದು ಗುಲ್ ಇದೆಯಲ್ಲ ಅದು ಅಷ್ಟೇ ಫೇಕ್. ನೀವು ಇತ್ತೀಚೆಗೆ ಒಂದು ಟೇಬಲ್ ಬಂತು, UPA ಕಾಲದಲ್ಲಿ ಸಾವಿರಾರು ಮಂದಿಯನ್ನ ಗುರುತು ಹಿಡಿದು ಹೊರಗಟ್ಟಿದ್ದಾರೆ. ಆದ್ರೆ ಮೋದಿ ಸರ್ಕಾರ ಬಂದ ಮೇಲೆ ನಾವು ಪ್ರತಿ ವರ್ಷಕ್ಕೂ 4 ಅಂಕಿಯನ್ನು ಮೀರಿಲ್ಲ, 4 ಅಂಕಿಯನ್ನ ಮೀರಿಲ್ಲ. 500, 800, 1000 ಜನರನ್ನ ಪತ್ತೆ ಮಾಡಿ ಕಳಿಸ್ತಿದ್ದಾರೆ ನಿಜ. ಇವರು ಹೇಳುವಂತ ಗುಲ್ಲು ಲಕ್ಷಾಂತರ ಅನ್ನೋದಕ್ಕೆ ಎಲ್ಲಿದೆ ಪುರಾವೆ ಅಂದ್ರೆ, ನೀವು ಮೊದಲು ಆತ ಬಾಂಗ್ಲಾದೇಶಿ ಅಂತ ಗುಲ್ಲಬ್ಸಿ ನಮ್ಮಲ್ಲಿ 5 ಜನ ಇವತ್ತು ಯಾರೋ ಕನ್ನಡದ ಲೇಖಕಿ ಒಬ್ಳು ಬರ್ಕೊಂಡಿದ್ದಾರೆ, ಅವರೇ ಸ್ಟೇಟ್ ನಲ್ಲಿ ಕೆಲಸ ಮಾಡೋರು ಅಲ್ವಂತೆ, ಆದ್ರೆ ಪಕ್ಕದಲ್ಲೆಲ್ಲ ಕೆಲಸ ಮಾಡೋರು ಬಾಂಗ್ಲಾದೇಶಿಗಳಿರ್ಬೋದು. ಈ ಒಂದು ಅಸಾಧಾರಣವಾದಂತ ಮೆಂಟಲ್ ವೈರಸ್ ಇದೆಯಲ್ಲ, it's a disease basically to gossip. ಇದನ್ನು RSS ಬಹಳ ಹಿಂದೆ ಮಾಡ್ತಾ ಇತ್ತು, ನಾನಿದ್ದಾಗಲೂ ಮಾಡ್ತಾ ಇತ್ತು, ನಾನೇ ಅದನ್ನು ಮಾಡಿದ್ದೀನಿ. ಯಾವುದು ಅಂದ್ರೆ ಬ್ಯಾರಿಗಳೆಲ್ಲ ಕಳ್ಳರು. ಯಾವ ಬ್ಯಾರಿ? ನಮ್ಮ ಜೊತೆ ವ್ಯವಹರಿಸುವ ಹಮೀದ ಅಬ್ದುಲ್ಲಾ ಅಲ್ಲ, ನಮ್ಮಿಂದ ಆ ಕಡೆಗಿರೋರು, ನಾವು ಕಾಣದೇ ಇರೋರು, ಅವರೆಲ್ಲ ಭಯಂಕರ ಮಾರಾಯ. ಧಾರವಾಡದಲ್ಲಿ ಹಾಗಂತೆ, ಮೀರತ್ನಲ್ಲಿ ಹಾಗಂತೆ, ನಮ್ಗೆ ಗೊತ್ತಿಲ್ಲ. So this kind of gossip is being spread systematically. ಯಾವುದಕ್ಕೆ SIR ನ ಒಂದು which Hunt ಏನಿದೆ ಅದರ ಮೆಥಡಾಲಜಿಕಲಿ ಮೆಥಡ್ ನಲ್ಲಿ ಮಾಡೋದು, ಅದನ್ನ ಇನ್ನಷ್ಟು ಅದಕ್ಕೆ ಮಾನ್ಯತೆ ಕೊಡಿಸೋದಕ್ಕೆ, to legitimise the harassment of Election Commission of India ಈ ಗೂಬೆ ಕೂರಿಸುತ್ತೆ.
ಸರಿ.
ಆದ್ರೆ ನೆನ್ಪಿಟ್ಕೊಳ್ಬೇಕಾದ್ದು, ಈ ದಾಖಲೆಗಳು ಏನಿದಾವೆ ಇದು ಮುಸ್ಲಿಮರಲ್ಲಿ ಮಾತ್ರ ಅಲ್ಲ, ಬಹುಸಂಖ್ಯಾತ ಹಿಂದೂಗಳಲ್ಲೂ the lack of documents ಇದೆ. ನಮ್ಮ ಸಾವಿರಾರು 84% ಹಿಂದೂಗಳು ಇನ್ನೂ ಇದ್ದಾರೆ ಇಷ್ಟು ಬಡ್ಕೊಂಡಾಗ್ಲೂ ಕೂಡ. ಆ 84% ಅಲ್ಲಿ ಸುಮಾರು 50 ದಾಟಿದ ಅವ್ರನ್ನ ಯಾರು ತಗೊಂಡ್ರು ಕೂಡ ಪ್ರಾಯಶಃ ಅವ್ರು SLC pass ಆಗಿಲ್ಲ.
ಅಲ್ಲ, ಅವ್ರಿಗೆ ಹೆಸರೇ ಸಾಕಾಗತ್ತಲ್ಲ.
SLC ಯಾವುದು
ಸಮಸ್ಯೆ ಇರೋದು ನಿಮ್ಮ ಹೆಸರಿನ ಮೇಲೇನೆ ಎಲ್ಲ ನಿರ್ಧರಿತವಾಗುತ್ತಲ್ಲ ಸುರೇಶ್ ಅವರೇ.
ಎಕ್ಸಾಕ್ಟ್ಲಿ. ಆದ್ರೆ ಈ ಎಲೆಕ್ಷನ್ ಅಧಿಕಾರಿಗಳು ಯಾರಿದ್ದಾರೆ ಅವ್ರು ಕೇವಲ ಹೆಸರಿನ ಮೂಲಕಷ್ಟೇ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಬೆಂಗಾಲ್ನಲ್ಲೂ ಕೂಡ ಸಾಕಷ್ಟು ಮುಸ್ಲಿಮರಿಗಿಂತ ಜಾಸ್ತಿ ಹಿಂದೂಗಳು ಇದರಿಂದ ಹೊರಗುಳಿದಿದ್ದಾರೆ. ಯಾಕೆಂದ್ರೆ ಅವರಿಗೆ ಒಂದು ಸಮಸ್ಯೆ ಇರುತ್ತೆ, ಹೆಚ್ಚಾಗಿ ಕ್ಲರಿಕಲ್ ಮೈಂಡ್ ಸೆಟ್ ಅಂತ ಕರಿತೀವಿ. ಆ BLO BJPಯೇ ಅಪಾಯಿಂಟ್ ಮಾಡಿದ್ರು ಕೂಡ, ಅವರ ಒತ್ತಡದಿಂದ ಮಾಡಿದ್ರು ಕೂಡ, ಅವನು ದಾಖಲೆಗಳನ್ನು ಮೆನ್ಷನ್ ಮಾಡ್ಬೇಕಲ್ಲ, ಅಲ್ಲಿ ದಾಖಲೆಯನ್ನು ತೋರಿಸ್ಬೇಕಲ್ಲ.
ಸರಿ ಸರಿ.
ಹಾಗೆ ತೋರಿಸಿದಾಗ ಈ ಯಾವ ದಾಖಲೆಗಳು ಸಾಕಾಗೋದಿಲ್ಲ ಅಂತ ಮೊದಲೇ ಪುಂಗಿ ಓದಿರೋ ಕಾರಣ he has to record his rejection. ಈ ರಿಜೆಕ್ಷನ್ ನಲ್ಲಿ ಮುಸ್ಲಿಮರ ಒಬ್ಬ ಅಬ್ದುಲ್ಲಾ, ಇನ್ನೊಬ್ಬ ಕಮರುನ್ನೀಸ ಮಾತ್ರ ಅಲ್ಲ, ಒಬ್ಬ ಬಸಣ್ಣನೂ ಬರ್ಬೋದು, ಇನ್ನೊಂದು ಪಾರ್ವತಮ್ಮನೂ ಬರ್ಬೋದು ಅದ್ರಲ್ಲಿ. ಯಾಕೆಂದ್ರೆ ದಾಖಲೆಗಳು ಎಷ್ಟು ಕಠಿಣವಾಗಿದ್ದಾವೆ ಅಂದ್ರೆ ಆ ಹಲವಾರು ದಾಖಲೆಗಳನ್ನ ನಮ್ಮ ಗ್ರಾಮೀಣ ಪರಿಸರರು ಹೊಂದಿರಕ್ ಸಾಧ್ಯ ಇಲ್ಲ.
ಸರಿ.
ಮೊದಲು ಇಡೀ ಚುನಾವಣಾ ಕಮಿಷನ್ ನ ಉದ್ದೇಶ ಇದ್ದಿದ್ದು is what you call the benevolent ಇದು ಅಂದ್ರೆ ಒಬ್ಬ ಸ್ಕೂಲ್ ಮೇಸ್ಟರ್ ಇದ್ದಂಗೆ ಯಾವ್ದೋ ದಾಖಲೆ ಇಲ್ಲ ಅನ್ನೋ ಕಾರಣಕ್ಕೆ ಹೊರಗಿಡೋದಲ್ಲ, ಅವನನ್ನು ಒಳಗೆ ಈ should be inclusive. ಒಬ್ಬ ಹುಡುಗನಲ್ಲಿ ಯಾವುದೇ ದಾಖಲೆ ಇಲ್ಲ ಅಂತ ಇದ್ರೆ ಸ್ಕೂಲ್ಗೆ ಸೇರಿಸದೇ ಇರೋದಲ್ಲ, ಫಸ್ಟ್ ಸೇರಿಸ್ಕೊ, ಆಮೇಲೆ ನೀವು ಬೇಕಿದ್ರೆ ಅದನ್ನ ಪರಿಶೀಲಿಸಿ ಅಂತ.
ಹ್ಮ್.
ಸೊ ಇದರಲ್ಲಿ ಹೊರಗಿಡುವುದೇ ತನ್ನ ಮುಖ್ಯ ಗುರಿ ಅನ್ನುವ ರೀತಿಯಲ್ಲಿ ವರ್ತಿಸ್ತಿದೆ. ಇದು ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಆಗಿಲ್ಲ. ಚುನಾವಣಾ ಕಮಿಷನ್ನು, ಚುನಾವಣಾ ಆಯೋಗ ಹೊರಗಿಡುವುದು ತನ್ನ ಮುಖ್ಯ ಧ್ಯೇಯ ಅನ್ನೋ, ತನ್ನ ಗುರಿ ಅನ್ನುವ ರೀತಿಯಲ್ಲಿ ವರ್ತಿಸ್ತಿದೆಯಲ್ಲ, ಅದು ಅತ್ಯಂತ ಸ್ಪಷ್ಟವಾಗಿ ಕಾಣಿಸ್ತಿದೆ.
ಸರಿ.
ಇದು ಆತಂಕಕಾರಿ. ಈ ಆತಂಕವನ್ನ
ಖಂಡಿತ ಅಪಾಯಕಾರಿ. ಹೇಳಿ ಸರ್.
ನನಗೆ ಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ ಮಾತು ನೋಡಿ ಶಾಕ್ ಆಗೋಯ್ತು. ಅದೇನು ಬಹಳ ಸಿಂಪಲ್ ಆದ್ದು, ಕೋವಿಡ್ ಟೈಮಲ್ಲಿ ಯಾವುದೇ ಇದು ತಗೊಂಡಂಗೆ ನಡೆಯುತ್ತೆ ಬಿಡಿ, ನಾವು ಅದಕ್ಕೆ ಅಡ್ಡಿ ಬರಲ್ಲ, ಮಾಡ್ದಂಗೆ ಏನು ತೊಂದರೆ ಆಗದಂಗೆ ನೋಡ್ಕೋತೀವಿ. ತೊಂದರೆ ಆಗದಂಗೆ ನೋಡ್ಕೊಳ್ಳೋದು ಅಂದ್ರೆ ಏನು?
ಅಲ್ಲ, ಅದೇ ಹೇಳಿದ್ದಾರೆ,
ಪ್ರೊಸೀಜರ್ ಲ್ಯಾಪ್ಸ್ಗಳನ್ನ ಅದನ್ನ ಅವರು ಸ್ಪಷ್ಟವಾಗಿ ಬೇರೆ ಅರ್ಹ ಮಾತ್ರ ಪಟ್ಟಿಯಿಂದ ಹೊರಗುಳಿಯಿದೆ ಅಂತಂದ್ರೆ there should be some process.
ಅರ್ಹ ಮತದಾರರು ಪಟ್ಟಿಯಿಂದ ಹೊರಗುಳಿ.
Congress Delhi ಮಟ್ಟದಲ್ಲಿ ಹೊರಗುಳಿಯದಂತೆ ನೋಡಿಕೊಳ್ಳುವ ಪ್ರೋಸೆಸ್ ಏನಿದೆ ಅದನ್ನ ಜಿದ್ದಾಜಿದ್ದಿನಲ್ಲಿ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಹೋರಾಟ ಮಾಡ್ತಿದೆ. ಪ್ರತಿದಿನವೂ ಅದನ್ನ ಸಾರ್ವಜನಿಕ ಚರ್ಚೆಗೆ ಇಡ್ತಾ ಇದೆ. ಮತ್ತು ಅದ್ರ ಟೂತ್ ಅಂಡ್ ನೈಲ್ ಅಂತ ಇದೆಯಲ್ಲ, ಆ ತರದಲ್ಲಿ ಗ್ರಾಸ್ ರೂಟ್ ಲೆವೆಲ್ ನಲ್ಲಿ ಹಳ್ಳಿಗಳಲ್ಲೂ ಕೂಡ ಅದನ್ನ ನೆಗೋಷಿಯೇಟ್ ಮಾಡ್ತಾ ಇದೆ, ಫೈಟ್ ಮಾಡ್ತಾ ಇದೆ.
ಸರಿ.
ಬೇರೆ ರಾಜ್ಯಗಳಲ್ಲಿ ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅನ್ನೋದು ನಮ್ಗೆ ಗೊತ್ತು.
ಸರಿ ಸರ್.
ಇವ್ರು ಅದನ್ನ ಬಾರಿ ಒಂದು ಸಾಫ್ಟ್ ಅನ್ನೋ ತರದಲ್ಲಿ ಮಾತಾಡಿದ್ರೆ ಏನರ್ಥ?
ಓಕೆ, ನೋಡೋಣ, ಒಂದು ಸಾರ್ವಜನಿಕ ಅಭಿಪ್ರಾಯ ಕೂಡ ರೂಪುಗೊಳ್ಬೇಕಾಗತ್ತೆ, ಅದಕ್ಕಾಗಿ ನಾವು ಕಾಯೋಣ. ಕೆಪಿ ಸುರೇಶ್ ಅವರು ವಿಚಾರದ
ಸಾರ್ವಜನಿಕ ಒಂದು ಅಭಿಪ್ರಾಯನ ರೂಪಿಸೋದು ಮುಖ್ಯಮಂತ್ರಿಯವರ ಕರ್ತವ್ಯ.
ನೋಡೋಣ.
SIR ನಲ್ಲಿ ಬೇರೆ ರಾಜ್ಯಗಳಲ್ಲಿ ಈ ತರದ ಗೋಲ್ಮಾಲ್ಗಳಾಗಿದ್ದಾವೆ, ಅದನ್ನ ಮಾಡಕ್ ಬಿಡಲ್ಲ, ಇದಕ್ಕೆ ಬೇಕಾದ ದಾಖಲೆಗಳನ್ನ ಯಾಕೆ ಒಪ್ಪಲ್ಲ ಅನ್ನೋದನ್ನ ನಾವು ನೋಡ್ತೀವಿ ಅನ್ನೋಷ್ಟು ದಿಟ್ಟವಾಗಿ ಉತ್ತರ ಕೊಟ್ರೆ ನಮಗೂ ಒಂದು ಧೈರ್ಯ ಬರುತ್ತೆ.
ಸರಿ
ಇವರು ಅದನ್ನ ಬಹಳ ಒಂದು it's very normal process ಅನ್ನೋ ತರದಲ್ಲಿ ತಲೆ ಆಡಿಸ್ಬಿಟ್ರೆ
ಸರಿ.
ಅವರನ್ನು ನಿಯಂತ್ರಿಸೋದು ಹೆಂಗೆ? ನಮಗೆ ಕಾಂಗ್ರೆಸ್ ಮತ್ತು ಸರ್ಕಾರದಿಂದ ಯಾವ ರೀತಿಯ ಬೆಂಬಲದ ಭರವಸೆ ಬರುತ್ತೆ?
ಓಕೆ.
ಇದು ನಾವು ಕೇಳ್ಬೇಕಾಗಿರೋ.
ಸರಿ ಸರಿ ಸರಿ. ಕೆಪಿ ಸುರೇಶ್ ಅವರು, ಇಷ್ಟೊತ್ತು ವಿಚಾರದ ಬಗ್ಗೆ ತಮ್ಮ Point of View ನಮ್ ಜೊತೆ ಹಂಚ್ಕೊಂಡು ಧನ್ಯವಾದಗಳು ನಿಮ್ಗೆ. ನಮಸ್ಕಾರ. Thank you.
ನಮಸ್ಕಾರ, ನಮಸ್ಕಾರ, thanks.